Afghani egg curryಗೆ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕೋಬೇಕು. ಒಂದು ದೊಡ್ಡದು ಈರುಳ್ಳಿ ಸ್ಲೈಸ್ ಮಾಡ್ಕೊಂಡಿದ್ದೀನಿ, ಅದನ್ನ ಹಾಕೋಬೇಕು. ಒಂದು ಇಂಚು ಶುಂಠಿ ಹಾಕೋಬೇಕು. ಗಡ್ಡೆ ಚಿಕ್ಕದಾದರೆ ಎರಡು ಗಡ್ಡೆ, ದೊಡ್ಡದಾದರೆ ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕೋಬೇಕು. ಒಂದು ಐದಾರು ಹಸಿಮೆಣ್ಸಿನ್ಕಾಯಿ ಹಾಕೋಬೇಕು. ಸ್ವಲ್ಪ ಕೆಂಪು ಹುರ್ಕೋಬೇಕು. ಇವಾಗ ಇಪ್ಪತ್ತೈದು ಗ್ರಾಮು ಬೇಬಿ ಕ್ಯಾಶ್ಯೂ ಅಂತ ಸಿಗತ್ತೆ, ಗ್ರೇವಿಗೆಲ್ಲ ಹಾಕೋದು, ಇದು ಹಾಕೋಬೋದು. ಇಲ್ಲ ಮಾಮೂಲಿ ಕ್ಯಾಶ್ಯೂನ ಹಾಕೋಬೋದು. ಇದು ಹಾಕಿ ಒಂದು ನಿಮಿಷ ಹುರ್ಕೋಬೇಕು. ಇವಾಗ ಇದು ಆಫ್ ಮಾಡಬೇಕು. ಒಂದು ಕೈ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ತಣ್ಣಗಾದ್ಮೇಲೆ ರುಬ್ಕೋಬೇಕು ನುಣ್ಣಗೆ. ಇವಾಗ ಇದೇ ಬಾಣಲಿಗೆ ಒಂದು ಮೂರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೋಬೇಕು. ಒಂದೆರಡು ಏಲಕ್ಕಿ ಹಾಕೋಬೇಕು. ಚಕ್ಕೆ ಒಂದು ಇಂಚು ಹಾಕೋಬೇಕು. ಒಂದು ಪಲಾವ್ ಎಲೆ, ಒಂದು ಕಾಲು ಸ್ಪೂನು ಸೋಂಪು ಹಾಕೋಬೇಕು. ಒಂದು ಅರ್ಧ ಈರುಳ್ಳಿ ಚಾಪ್ ಮಾಡ್ಕೊಂಡಿರೋದು ಹಾಕೋಬೇಕು. ಸ್ವಲ್ಪ ಒಂದು ನಿಮಿಷ ಫ್ರೈ ಮಾಡ್ಕೋಬೇಕು. ಹಾಕ್ಕೊಂಡಿದ್ವಲ್ಲ ಇದನ್ನ ಹಾಕೋಬೇಕು. ಒಂದು ಕಾಲು ಕಪ್ಪಷ್ಟು ನೀರು ಹಾಕ್ಬಿಟ್ಟು ತಟ್ಟೆ ಮುಚ್ಚಿ ಒಂದು ಹತ್ತು ನಿಮಿಷ ಹಾಗೆ ಬಿಡಬೇಕು ಬೇಯೋಕ್ಕೆ. ಇದಕ್ಕೆ ಒಂದು ಮುಕ್ಕಾಲು ಟೀ ಸ್ಪೂನಷ್ಟು ಸಾಲ್ಟ್ ಹಾಕ್ಕೊತೀನಿ, ಬೇಕಾದ್ರೆ ನೋಡ್ಕೊಂಡು ಹಾಕೋಬೇಕು. ಒಂದು ಟೇಬಲ್ ಸ್ಪೂನು ಧನಿಯಾ ಪೌಡರು, ಒಂದು tea spoon garam masala powder, half tea spoon pepper powder, ಅರಿಶಿನ ಪೌಡರ್ ಹಾಫ್ ಟೀ ಸ್ಪೂನು, ಒಂದು ಹಾಫ್ ಟೀ ಸ್ಪೂನು ಜೀರಿಗೆ ಪೌಡರು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಐದು ನಿಮಿಷ ಬೇಯಿಸ್ಕೋಬೇಕು. ಇನ್ನೊಂದು ಎರಡು ಸ್ಪೂನಷ್ಟು ನೀರು ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು ಇದನ್ನ ಮಸಾಲೆನ. ನೋಡಿ, ಎಣ್ಣೆ ಎಲ್ಲ ಸಪ್ರೇಟ್ ಆಗಿದೆ. ಇವಾಗ ಮಸಾಲೆ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಒಂದು ಮುಕ್ಕಾಲು ಕಪ್ಪಷ್ಟು ಗಟ್ಟಿ ಮೊಸರು ಹಾಕ್ಕೊತಾ ಇದ್ದೀನಿ. ಸೋರು ಹಾಕ್ಕೊಂಡ್ರೆ ಕಾಫಿ ಸೋಸೋದ್ರಲ್ಲಿ ಆ ನೀರಂಶ ಎಲ್ಲ ಹೋಗುತ್ತೆ, ಅವಾಗ ಗಟ್ಟಿ ಮೊಸರು ಸಿಗತ್ತೆ. ಸ್ವಲ್ಪ ಬೇಯಬೇಕು. ಇವಾಗ ಒಂದೆರಡು ಸ್ಪೂನು ನೀರು ಹಾಕೋಬೇಕು.
ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೋಬೇಕು ಇದನ್ನ. ಇವಾಗ ಇದಕ್ಕೆ ಬೇಯ್ತಾ ಇರೋಂಗೆ ಕಸ್ತೂರಿ ಮೇಥಿ ಹಾಕೋಬೇಕು. ಒಂದು ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕೋಬೇಕು, ಒಂದು ಸ್ಪೂನಷ್ಟು. ಒಂದು ಕಾಲು ಸ್ಪೂನು ಸಾಲ್ಟ್ ಹಾಕೋಬೇಕು. ಚಿಲ್ಲಿ ಪೌಡರು ಒಂದು ಅರ್ಧ ಸ್ಪೂನು. ಮೊಟ್ಟೆನ ಮೇಲೆ ಲೈಟಾಗಿ ಕಟ್ ಮಾಡ್ಕೊಂಡಿರೋದನ್ನ ಇದಕ್ಕೆ ಹಾಕೊಂಡ್ಬಿಡ್ಬೇಕು. ಲೋ ಫ್ಲೇಮ್ ಮಾಡಿಬಿಡ್ಬೇಕು. ಸ್ವಲ್ಪ ಒಂದೆರಡು ನಿಮಿಷ ಹಿಂಗೆ ಹುರ್ಕೋಬೇಕು. ನೋಡಿ, ಒಂದು ಐದು ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಎಣ್ಣೆ ಎಲ್ಲ ಬಿಟ್ಕೊಂಡಿದೆ, ತೇಳ್ಕೊಂಡ್ ಬರ್ತಾ ಇದೆ. ಇವಾಗ ಮೊಟ್ಟೆ ಹುರ್ಕೊಂಡಿದ್ವಲ್ಲ, ಇದನ್ನ ಹಾಕೊಂಡ್ಬಿಡ್ಬೇಕು. ಇದು ಪರಾಟ, ಪೂರಿ, ಚಪಾತಿ ಇದಕ್ಕೆಲ್ಲ ಚೆನ್ನಾಗಿರುತ್ತೆ. ಇವಾಗ ಇದು ರೆಡಿಯಾಗಿದೆ. Afghani egg curry ರೆಡಿಯಾಗಿದೆ. ತುಂಬ ಈಸಿಯಾಗಿ ಮಾಡ್ಕೋಬೋದು, ತುಂಬ ರುಚಿಯಾಗಿರುತ್ತೆ, ಬೇಗನೂ ಆಗತ್ತೆ ಕೂಡ. ರೆಸಿಪಿ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.